ಮಾಡಿಲ್ಲ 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 ಮಾಡಿಲ್ಲ.
ತಾಯಂದ್ರು ಇದ್ರಲ್ಲ ತಾವು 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 ಹೆಣ್ಮಕ್ಳು ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮ್ಮ ನಿಮ್ಮ ನಿಮಗೆ ತಾಯಂದ್ರು ಮಕ್ಳಿಲ್ವಾ? ನಿಮಗೆ ಮಕ್ಳಿಲ್ವಾ? ನಿಮ್ಗೆ ನಿಮಗೆ ತಾಯಿ ಇಲ್ವಾ? ಏನ್ ಮಾಡ್ತಾ ಇದ್ದೀರಿ ನೀವು?
ನಿಮಗೆಲ್ಲ ನಿಮಗೆಲ್ಲ ಅಸಮರ್ಥರ ನಿಮಗೆ.
ತಾವು ಹೆಣ್ಮಕ್ಳು ಇದ್ರಿ, ವಿಡಿಯೋ ಮಾಡ್ತಾ ಇದ್ರಲ್ಲ, ನಾಚಿಕೆ ಬರ್ಬೇಕು ನಿಮ್ಗೆಲ್ಲ.
ಜೈ ಅಂತಂತೀರಾ ಬಾರಲೇ.
ಭಾರತ ಮಾತಕ್ಕೆ ಜೈ ಅಂತೀರ, ನಿಮ್ಗೆ ಗೌರವ ಇದೆ ನಿಮ್ಗೆ?
ಗೌರವ ಇದೆಯಾ ನಿಮಗೆ? ಬಾಯಿ ತೆಗೆದ್ರೆ ರಾಮನ ಮಾತು ಭಕ್ತರು, ನಾವು ಹನುಮಂತನ ಭಕ್ತರು.
ನಾವೇನು ಹನುಮಂತರ ಭಕ್ತರು, ಹಿಂದೂಗಳು, ಹಿಂದುತ್ವ ಬಗ್ಗೆ ಮಾತಾಡ್ತೀವಿ. ಹಿಂಗೆ ನಾವು ನೀವು ಹೆಣ್ಮಕ್ಳ ಬಗ್ಗೆ
ಬಾಯಿ ತೆಗೆದ್ರೆ ಭಾರತ್ ಮಾತೆ ಅಂತಂತೀರಾ? ಇದೇನಾ ನಿಮ್ ಗೌರವ ಭಾರತ್ ಮಾತೆ ಕೊಡೋದು?
ಮಾತಾಡಿ, ಏನೇನ್ ಮಾತಾಡ್ತೀರಿ ಮಾತಾಡಿ. ಮಾತಾಡಿ, ಮಾತಾಡಿ, ಏನ್ ಮಾತಾಡ್ತೀರಿ ಮಾತಾಡಿ. ಆಯ್ತು, ಏನ್ ಮಾತಾಡ್ತೀರಿ?
ಮಾತಾಡಿದ್ರು ಕಳ್ಳ, ಅವ್ನು ಕಳ್ಳ ಮಾತಾಡಿದ್ರೆ ನಾವು ಅವಸರಾಗಿದ್ದಾಗಲ್ಲ ಅವ್ನು ಹೊರಗೆ ಮಾತಾಡಿದ್ರೆ
ಹೆಂಡತಿ ಇಲ್ವೇನೋ ನಿನಗೆ? ಮಗಳಿಲ್ವೇನೋ ನಿನಗೆ? ತಾಯಿ ಇಲ್ವೇನೋ?
ಗೌರವ ಇದೆ ಸ್ವಲ್ಪ.
ಇಲ್ಲ ನಿನಗೆ.
ಒಳಗಡೆ ಹೋಗಿ, ಏ ಒಳಗಡೆ ಹೋಗಿ.
ನಡ್ಕೊಂಡಂತ ವಿಚಾರ, ಇವತ್ತು ನಡ್ಕೊಂಡಂತ ವಿಚಾರ, BJP ಅವರ ಪಕ್ಷಕ್ಕೆ ಮಾನ ಮರ್ಯಾದೆ ಯಾವುದು ಇಲ್ಲ. ಏನೋ ಸಂಸ್ಕೃತಿ ಬಗ್ಗೆ ಮಾತಾಡ್ತಾರೆ, ಏನೋ ಧರ್ಮ ಬಗ್ಗೆ ಮಾತಾಡ್ತಾರೆ, ಏನೋ ಮಾತೃಭೂಮಿ ಅಂತಾರೆ, ಓನೋ ಭಾರತ್ ಮಾತಾಕಿ ಅಂತಾರೆ. ಇದಕ್ಕೆ ಅವಮಾನ.
ಸರ್, ಸರ್ಕಾರ ಕಾನೂನು ರೀತಿ ಎಲ್ಲ ಕ್ರಮ ಕೈಗೊಳ್ಳಕ್ಕೆ ಸಿದ್ಧವಾಗಿದೆ ಸರ್.
ಭಾರ ಭಾರತಾಂಬೆಗೆ ಅವಮಾನ. ಅದು ಕಾನೂನಿದೆ, ಸರ್ಕಾರ ಅಲ್ಲ. ಕಾನೂನು ಕಾನೂನನ್ನ ಕಾಪಾಡ್ತೀವಿ. ಮತ್ತೆ ಮಾತಾಡ್ತೀನಿ, ಇವತ್ತೇನು ಮಾತಾಡಲ್ಲ.
ಜೀವ ಬೆದರಿಕೆ ಹಾಕಿದ Congress ಮಂತ್ರಿಗೆ
ಅಶೋಕ್ ಬೈಕ್ ತಗೋ, ಅಶೋಕ್ ಬೈಕ್ ತಗೋ, ಅಶೋಕ್ ಬೈಕ್ ತಗೋ, ಕೃಷ್ಣ ಅಶೋಕ್ ಬೈಕ್ ತಗೊಳ್ಳೋ.
ನನಗೇನಂದ್ರೆ ಇದೆಲ್ಲ ಒಂದು ಷಡ್ಯಂತ್ರ, ಷಡ್ಯಂತ್ರದ ಭಾಗ. ಆರೋಪವು ಆರೋಪವೂ ಸುಳ್ಳು, ಆರೋಪವೂ ಸುಳ್ಳು. ಈ ರೀತಿ ಕೊಲೆ ಬೆದರಿಕೆ ಹಾಕಿ ಇಡೀ ವಿಷಯವನ್ನು ವಿಷಯಾಂತರ ಮಾಡಬೇಕು ಅಂತ ಸಂಚು ನಡೆಸಿದ್ದಾರೆ.
ಸಿಟಿ ರವಿ ಅವರಿಗೆ ಜೀವ ಭಯ ಇದೆಯಾ?
ನಾನು ನೋಡಿ, ಹುಟ್ಟಿಸಿದ ಮನುಷ್ಯನ ರಕ್ಷಣೆ ಮಾಡೋನು ಎಲ್ರಿಗೂ ಒಂದೇ ಸರಿ, ಯಾವ ಹೆದರ್ಕೊಂಡು ರಾಜಕಾರಣ ಮಾಡೋಲ್ಲ ನಾನು.
ಅರೆಸ್ಟ್ ಮಾಡಿಲ್ಲ ಅವರು. ಮಾಡಿಲ್ಲ, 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 ಮಾಡಿಲ್ಲ. ಅವ್ರು ಬಂಧನ ಮಾಡ್ಲಿ.
ನಿಮ್ಮ ನಿಮ್ಮ ವಿರುದ್ಧ ನಿಮ್ಮ ವಿರುದ್ಧ ಪ್ರತಿಭಟನೆ ಮುತ್ತಿಗೆ ಹಾಕ್ತಿರೋರು ಯಾರು ಅಂತ ತಾವು ಬಯಸ್ತೀರಾ?
ಇದಕ್ಕೆ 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 ಕಾರಣ ಯಾರು ಅನ್ನೋದನ್ನು ಪೊಲೀಸ್ ತನಿಖೆ ಮಾಡಿ ಹೇಳಬೇಕು. ಶಾಸಕನಿಗೆ ವಿಧಾನ ಮಂಡಲದ ಒಳಗೆ ರಕ್ಷಣೆ ಇಲ್ಲದೆ ಇದ್ರೆ ಇನ್ನ ಇನ್ನು ಇನ್ಯಾರಿಗೂ ರಕ್ಷಣೆ ಕೊಡ್ತಾರೆ? ಇದು ಗುಂಡಾ ರಾಜ್ಯ, ಇದು ಇದು ಗುಂಡಾ ರಾಜ್ಯ. ಈ ಗುಂಡಾ ರಾಜ್ಯ ಬೇರೆಯವರಿಗೆ ಬೇರೆಯವರಿಗೆ ಎದುರಿಸ್ಬೋದು, ಇಲ್ಲಿ ಎದುರಿಸಲ್ಲ ನಾನು. ಇಲ್ಲ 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 ಇಲ್ಲ.
ಸಭಾಪತಿ ಚೇಂಬರ್.
ಅಲ್ರಿ, ನಿಮ್ ಪ್ರಮಿಸಸ್ ನೀವು ಅವ್ರನ್ನ ಅರೆಸ್ಟ್ ಮಾಡಲ್ಲ ಅಂದ್ರೆ ನಿಮಗೆ ನಿಮ್ ನಿಮ್.